ದೇವಸುತಂ ಗುರುಗುಹನುತಂ
Hello, hello. Hello, hello. ವಂದಿಸುವೆ ನಭಿವಂದಿಸುವೆನಿದು ಸಂದರ್ಭೋಚಿತ ಗೌರವಾರ್ಪಣೆ. ಮಂದರೋದ್ಧರ ಉಡುಪಿ ಕೃಷ್ಣನ, ರೋದ್ಧರ ಉಡುಪಿ ಕೃಷ್ಣನ ದಿವ್ಯ ಕ್ಷೇತ್ರದಲ್ಲಿ ಸಾಧನಿಗೆ ಶುಭವ ಹಾರೈಸುವೆನು. ಜಗನಿಯಾಮಕ ಕರುಣೆಯಲಿ ಶ್ರೀಮತಿ ಉಷಾ ಸಾಧನಿಗೆ ಅಭಿವಂದನೆ. ನಭದೊಳೆತ್ತರ ಕೀರ್ತಿ ಧ್ವಜವನ್ನು ವಿಭವದೆವು ಪುಣ್ಯರಿಗೆರಗಿ ಪ್ರಾರ್ಥಿಸುವೆ. ಇದು ಉಡುಪಿ ಜನತೆಯ ಅಭಿನಂದನೆ, ಅಭಿವಂದನೆ, ಅಭಿನಂದನೆ. ಅಭಿನಂದನೆ.
ಆಗ ಅದನ್ನು ಕಣ್ಣಾರೆ ಕಂಡವರು ನಮ್ಮ ಜಿಲ್ಲೆಯಲ್ಲಿ, ನಮ್ಮ ರಾಜ್ಯದಲ್ಲಿ ಯಾರಾದರೂ ಇದ್ದರೆ ಅದು ರಾಜೇಂದ್ರ ಪ್ರಸಾದ್ರವರು ಅಂತ ಹೇಳಲಿಕ್ಕೆ ನಮಗೆ ಹೆಮ್ಮೆ ಅಂತ ಅನ್ಸ್ಬಿಡುತ್ತೆ. ನಾವು ಜಾತಿ ಅಂತ ಕರೆದ್ರೆ ತಪ್ಪಾಗುತ್ತೆ ಏನೋ ಕೆಲವರಿಗೆ. ದಕ್ಕಲಿಗರು ಅಂತೇಳಿ ಒಂದು ಸಮಾಜ ಆಗಿದ್ದಾಗ ಆ ಮೆರವಣಿಗೆ ಯಾಕಾಯ್ತು ಅಂತ ಕೇಳಿದೆ. ಆ ದಕ್ಕಲಿಗ ಸಮಾಜದಲ್ಲಿರುವಂಥ ಯಾವಾಗ ಕೇವಲ 3 ವರ್ಷದ ಕೆಳಗೆ, ಅಂದರೆ ಸಮಾಜದಲ್ಲಿರುವಂಥ ಕೊನೆಯ ಅಧಿಕಾರ ಮತ್ತು ಅವಕಾಶದ ಹಂಚಿಕೆ ಆಗಬೇಕು ಅಂತೇಳಿ ಸಂವಿಧಾನ ಎಷ್ಟೇ ಹೇಳಿದರೂ ಕೂಡ ಆ ಸಮಾಜದ ಮೇಲೆ ನನ್ನ ರಾಜ್ಯ ಅಂತ ಹೇಳಿದ್ರು, ನನ್ನ ಸರ್ಕಾರ ಅಂತ ಹೇಳಿದ್ರು ಕೂಡ ಸರ್ವ ಅಧಿಕಾರಿಗಳು ಇರುವುದು ಮುಖ್ಯಮಂತ್ರಿ ಹತ್ರ. ಕಾರ್ಯಾಂಗದಲ್ಲಿ ಅತ್ಯಂತ ಪ್ರಮುಖ ಯಾರು ಕೇಳಿದ್ರೆ ಅದು ಮುಖ್ಯ ಕಾರ್ಯದರ್ಶಿ. ಎಲ್ಲ ಅಧಿಕಾರವೂ ಕೂಡ ಮುಖ್ಯ ಕಾರ್ಯದರ್ಶಿ ಕೇಂದ್ರೀಕೃತ ಆಗಿರ್ತದೆ. ಹಾಗಾಗಿ ಮುಖ್ಯಮಂತ್ರಿಗೆ ಸಮನಾಗುವಂತ ಹುದ್ದೆ ಬೊಮ್ಮರಬೆಟ್ಟಿನಲ್ಲಿರುವಂಥ ಮರಾಠಿ ಸಮುದಾಯದ ಅವತ್ತಿನ ಸಣ್ಣ ಹುಡುಗನಿಗೆ ಇವತ್ತಿಷ್ಟು ಎತ್ತರಕ್ಕೆ ಬೆಳೆದದ್ದು ಸರ್ವಸಾಧ್ಯವಲ್ಲ ಅಂತ ನನಗನ್ನಿಸುವಾಗ ಅತ್ಯಂತ ಖುಷಿಯ ಸಂಪ್ರದಾಯ. ಇವತ್ತು ಸಮಾಜದಲ್ಲಿ ಅನೇಕ ವಿಚಾರಗಳ ಚರ್ಚೆ ಬರುತ್ತೆ. ಕಾರ್ಯಾಂಗ ಹೇಗಿರಬೇಕು, ಶಾಸಕಾಂಗ ಹೇಗಿರಬೇಕು, ನ್ಯಾಯಾಂಗ ಹೇಗಿರಬೇಕು ಅಂತೇಳಿ. ಹೇಗಿರಬೇಕು ಅಂತ ಹೇಳ್ಬೋದೇ ಹೊರತು ಹಾಗೆ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಮೈಸೂರಿನ ದಿವಾನರಾಗಿರುವಂಥ ಸರ್ ವಿಶ್ವೇಶ್ವರಯ್ಯನವರು ಒಂದು ಐಬಿಗೆ ಹೋಗಿದ್ರಂತೆ. ಐಬಿಗೆ ಹೋಗಿ ಕತ್ಲಾದಾಗ ಒಂದು ಮೇಣದ ಬತ್ತಿಯನ್ನು ಹಚ್ಚಿ ಬರಿತಾ ಇದ್ರಂತೆ. ರಾತ್ರಿ 8 ಗಂಟೆ ಮುಗಿದಾಗ ಆ ಮೊದಲನೇ ಮೇಣದ ಬತ್ತಿಯನ್ನು ನಂದಿಸಿ ಹೊಸದಾಗಿ ಮತ್ತೊಂದು ಮೇಣದ ಬತ್ತಿಯನ್ನು ಹಚ್ಚಿದ್ರಂತೆ. ಆಗ ಹತ್ರ ಇದ್ದವ್ರು ಕೇಳ್ತಾರೆ, ಮೊದಲನೇ ಮೇಣದ ಬತ್ತಿ ಎಷ್ಟು ಪ್ರಕಾಶ ಕೊಡುತ್ತೋ ಅಷ್ಟೇ ಪ್ರಕಾಶವನ್ನು ಎರಡನೇ ಮೇಣದ ಬತ್ತಿಯು ಕೊಡುತ್ತೆ, ನೀವು ಅದನ್ನು ನಂದಿಸಿದ್ದ್ಯಾಕೆ ಮತ್ತೆ ಇದನ್ನು ಹಚ್ಚಿದ್ದ್ಯಾಕೆ ಅಂತೇಳಿ. ಆಗ ದಿವಾನರಾಗಿರುವ ಸರ್ ವಿಶ್ವೇಶ್ವರಯ್ಯನವರು ಹೇಳಿದ್ರಂತೆ, ನಾನು 8 ಗಂಟೆವರೆಗೆ ಸರ್ಕಾರಿ ಕೆಲಸ ಮಾಡ್ತೇನೆ, ಅದಕ್ಕೋಸ್ಕರ ಸರ್ಕಾರದ ಮೇಣದ ಬತ್ತಿ ಹಚ್ಚಿದ್ದೆ. ಇದೀಗ ನಾನು ಸ್ವಂತ ಪುಸ್ತಕ ಬರೀತೇನೆ, ಅದಕ್ಕೋಸ್ಕರ ಸ್ವಂತ ಖರ್ಚಿಂದ ತಂದಂತ ಮೇಣದ ಬತ್ತಿಯನ್ನು ಹಚ್ತಾ ಇದ್ದೇನೆ ಅಂತೇಳಿ. ಸರ್ಕಾರಿ ಕೆಲಸ ದೇವರ ಕೆಲಸ ಅಂತ ಹೇಳೋದು ಅದೇ ರೀತಿ, ಅದೇ ಕಾರಣಕ್ಕೋಸ್ಕರ. ಆದ್ರೆ ಇವತ್ತು ಸರ್ಕಾರ ಮತ್ತು ನಮ್ದು ಎರಡೂ ಬೇರೆ ಅಂತ ಅನ್ಸೋದೇ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಕಾರ್ಯಾಂಗದ ವ್ಯವಸ್ಥೆಯಲ್ಲಿರುವಾಗ ಸರ್ಕಾರಿ ಕೆಲಸವನ್ನ ದೇವರ ಕೆಲಸದಂತೆ ಮಾಡಿದ್ದಾರೆ ಅಂತ ಹೇಳಿ ಆತ್ಮಸಾಕ್ಷಿಯಾಗಿ ಹೇಳ್ಬೋದಾದಂಥ ಒಬ್ಬ ಹೆಸರು, ಅಧಿಕಾರಿ ಹೆಸರು ಹೇಳು ಅಂದ್ರೆ ನಾನು ಪ್ರಥಮವಾಗಿ ರಾಜೇಂದ್ರ ಪ್ರಸಾದ್ ಅಂತ ಹೇಳಬಲ್ಲೆ. ಅಷ್ಟೊಂದು ನಿಷ್ಠೆಯಿಂದ ಕೆಲಸ ಮಾಡಿರುವಂಥ ಅನುಭವಗಳು.
ಧೈರ್ಯ ಮಾಡಿ ಅವರಿಗೆ ಫೋನ್ ಮಾಡಿ, ಇಂತಿಂತ ಒಂದು ಮಹಿಳೆಗೆ ತೊಂದರೆ ಆಗ್ತಾ ಇದೆ, ಅವರನ್ನ ದಯವಿಟ್ಟು ತಾಯಿ ಮನೆಗೆ ಕಳಿಸುವಂತ ವ್ಯವಸ್ಥೆ ಮಾಡಿ ಅಂತ ಹೇಳಿದಾಗ ತಕ್ಷಣ ಸ್ಪಂದಿಸಿ ಆ ಹುಡುಗಿಯನ್ನ ಪೊಲೀಸರ ಮೂಲಕ, ಪೊಲೀಸರ ಒಂದು ಆ ಒಂದು ಏನು ಪ್ರೊಟೆಕ್ಷನ್ನಲ್ಲಿ ಅವರನ್ನು ವಾಪಸ್ ಕಳಿಸುವಂತ ಒಂದು ಕೆಲಸ ಮಾಡಿದಂಥವರು ರಾಜೇಶ್ ಪ್ರಸಾದ್ ಅವರು. ಅದರ ನಂತರ ನಾನು ಯಾವಾಗ ಯಾವಾಗ ನನಗೆ ಕೆಲಸ ಇರುತ್ತೆ ಅವಾಗೆಲ್ಲ ಅವರಿಗೆ ಫೋನ್ ಮಾಡ್ತಿದ್ದೆ. ಒಮ್ಮೆ ನಾನು ಫೋನ್ ಮಾಡುವಾಗ ನಾನು ಎನಿಸಿದ್ದು ಅವ್ರು ಗೋವಾದಲ್ಲಿ ಇದ್ದಾರಂತ. ನಾನು ಗೋವಾದಲ್ಲಿ ಇದ್ದಾರೆ ಅಂದ್ರೆ ಯಾವುದೇ ಗೋವಾದ ಸಮಸ್ಯೆ ಬಂದಾಗ ಫೋನ್ ಮಾಡಿದೆ. ಆಗ ಅವರು ಹೇಳಿದ್ರು, ನಾನು ಫೋನ್ ಮಾಡುವ ದಿವಸ 3 ಮಂತ್ರಿಗಳು ಹೆಲಿಕಾಪ್ಟರ್ ಕ್ರ್ಯಾಶ್ ಆಗಿ ದುರ್ಗಮ ಕಾಡಿನಲ್ಲಿ ಬಿದ್ದು ಸತ್ತಿದ್ದಾರೆ. ಆ ದಿವಸ ನಾನು ಫೋನ್ ಮಾಡಿದ್ದೆ. ಆಗ ಅವ್ರು ಹೇಳಿದ್ರು, 3 ಮಂತ್ರಿಗಳು ಸತ್ತಿದ್ದಾರೆ, ನನಗೀಗ ಮಾತಾಡ್ಲಿಕ್ಕೆ ಆಗಲ್ಲ, ನಾನು ಏನದು ಅವರನ್ನು ಇದು ಮಾಡಲಿಕ್ಕೆ ರೆಸ್ಕ್ಯೂ ಆಪರೇಷನ್ನಲ್ಲಿ ಇದ್ದೇನೆ ಅಂತ ಹೇಳಿದ್ರು. ಆವಾಗ ನನಗೆ ಗೊತ್ತಾಯ್ತು 3 ಮಂತ್ರಿಗಳು ಸತ್ತಿರ್ಬೇಕಾದ್ರೆ ಅವರು ನಾರ್ತ್ ಈಸ್ಟ್ನಲ್ಲೇ ಇದ್ದಾರೆ ಅಂತ. ಮತ್ತೆ ಗೊತ್ತಾಯ್ತು ಅರುಣಾಚಲ್ ಪ್ರದೇಶದಲ್ಲಿ ಇದ್ರು ಅಂತ. ಇನ್ನೊಮ್ಮೆ ನಾನು ಫೋನ್ ಮಾಡುವಾಗ ಅವರ ಸಿಬ್ಬಂದಿ ಅವರು ಹೇಳಿದ್ರು, ಸಾಹೇಬರು ಜಿಮ್ಮಲ್ಲಿದ್ದಾರೆ ಅಂತ ಹೇಳಿದ್ರು. ಅವರಾಗ ಲಕ್ಷದ್ವೀಪದಲ್ಲಿದ್ದರು. ಅಂದ್ರೆ ಜಿಮ್ಮಲ್ಲಿದ್ದಾರೆ ಅಂದ್ರೆ ಅವರ ದೇಹವನ್ನ ಎಷ್ಟರ ಮಟ್ಟಿಗೆ ನಮ್ಮ ತರ ಅಲ್ಲ ಕಾಪಾಡ್ಕೊಳ್ತಾರೆ ಎಂಬುದಕ್ಕೆ ಒಂದು ಸಾಕ್ಷಿ ಎಂಬತಕ್ಕಂಥದ್ದನ್ನ ಹೇಳಲಿಕ್ಕೆ ಬಯಸ್ತೇನೆ. ನಂತರ ಜಮ್ಮು ಕಾಶ್ಮೀರದಲ್ಲಿ ಅವರು ಎನರ್ಜಿ ಸೆಕ್ರೆಟರಿ ಆಗಿರುವಂತಹ ಸಂದರ್ಭದಲ್ಲಿ ನಾವು ಕುಟುಂಬ ಸಮೇತ ಜಮ್ಮು ಕಾಶ್ಮೀರಕ್ಕೆ ಹೋದಾಗ ನಮಗೆಲ್ಲ ವ್ಯವಸ್ಥೆಗಳನ್ನ ಮಾಡಿದವರು ರಾಜೇಶ್ ಪ್ರಸಾದ್ ಅವರು. ನಮ್ಮನ್ನ ಬಹಳ ಪ್ರೀತಿಯಿಂದ ಅವರ ಮನೆಗೆ ಕರೆಸಿ ಕಾಶ್ಮೀರದ ಅಡುಗೆ ಭಟ್ಟರಿಂದ ನೀರು ದೋಸೆ ಮಾಡಿಸಿ ನಮಗೆ ಕೊಟ್ಟಿದ್ದಾರೆ. ಅಂದ್ರೆ ಎಲ್ಲಿ ಹೋದ್ರು ಕೂಡ he has not forgotten the roots. ಪ್ರತಿ ವರ್ಷ ಅವರ ಮನೆಯಲ್ಲಿ ಯಕ್ಷಗಾನವನ್ನ ಮಾಡ್ತಾರೆ, ಎಲ್ಲರನ್ನೂ ಆಹ್ವಾನಿಸ್ತಾರೆ, ಭೂತಕೋಲವನ್ನು ನಡೆಸ್ತಾರೆ, ದೈವ ಅವರು ನಂಬುವಂತ ದೈವಕೋಲವನ್ನ ನಡೆಸ್ತಾರೆ. ಅದರಲ್ಲಿ ಒಂದು ವಿಶೇಷ ಅಂತಂದ್ರೆ, is the animal right, animal welfare ಅಂತ ರೈಟ್ ಅಂತ ಹೇಳ್ತಾರಲ್ಲ, ಈ ಅನಿಮಲ್ ಇದ್ರ ಬಗ್ಗೆ ಪೇಟ ಅಂತ ಎಲ್ಲ ಇದೆ. ಅವರು ದೈವಕೋಲದಲ್ಲಿ ಪ್ರಾಣಿ ಬಲಿಯನ್ನ ಕೊಡುವುದು ತಪ್ಪು ಎಂತಕ್ಕಂಥ ಒಂದು ಪ್ರತಿಪಾದನೆಯನ್ನು ಮಾಡ್ತಾರೆ. ಅಂದ್ರೆ ಎಲ್ಲವನ್ನೂ ಅವರು ಸಂಪೂರ್ಣವಾಗಿ ಅನುಷ್ಠಾನ ಮಾಡ್ತಾರೆ ಅಂತ ಅಲ್ಲ. He has not forgotten the roots, but ಎಲ್ಲೆಲ್ಲಿ ಸುಧಾರಣೆಗಳು ಅಗತ್ಯ ಇದೆ ಅದನ್ನ ಧೈರ್ಯವಾಗಿ ಹೇಳ್ತಕ್ಕಂಥ ಒಂದು ಶಕ್ತಿ ರಾಜೇಶ್ ಪ್ರಸಾದ್ ಅವರಿಗಿದೆ. ನಮ್ಮ ಕೋಟಾ ಶ್ರೀನಿವಾಸ ಪೂಜಾರಿ ಹೇಳಿದ್ರು, ಅವರು ಮುಖ್ಯಮಂತ್ರಿ ಸ್ಥಾನದಲ್ಲಿದ್ದಾರೆ ಅಂತ, ಮುಖ್ಯಮಂತ್ರಿ ಲೆವೆಲ್ ಅಲ್ಲಿ ಇದ್ದಾರೆ ಅಂತ. ಚಂಡೀಗಢಕ್ಕೆ ಮುಖ್ಯಮಂತ್ರಿ ಇಲ್ಲ. ಚಂಡೀಗಢಕ್ಕೆ ಮುಖ್ಯಮಂತ್ರಿ ಯಾರು ಕೇಳಿದ್ರೆ ಅದು ರಾಜೇಶ್ ಪ್ರಸಾದ್ ಎಂಬತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಅವರಿಗೆ ಎಷ್ಟು ವರ್ಷ ಸರ್ವಿಸ್ ಇದೆ ಗೊತ್ತಿಲ್ಲ, 2 ವರ್ಷ ಇನ್ನೂ ಸರ್ವಿಸ್ ಇದೆ. ಈಗಾಗಲೇ ಕೋಟಾ ಶ್ರೀನಿವಾಸ ಪೂಜಾರಿ ಹೇಳಿದಾಗೆ ಕೇಂದ್ರ ಸರ್ಕಾರದಲ್ಲಿ ಒಂದು ಉತ್ತಮ ಸೆಕ್ರೆಟರಿ ಪೋಸ್ಟಿಗೆ ಅವರು ಇಡೀ ದೇಶದ ಸೇವೆ ಮಾಡುವಂತ ಒಂದು ಅವಕಾಶ, ಅವರಿಗೆ ಇಡೀ ದೇಶದ ಸೇವೆ ಮಾಡ್ಲಿಕ್ಕೆ ಸಿಗಲಿಲ್ಲ ಇವರಿಗೆ ಅವಕಾಶ. ದೆಹಲಿಯಲ್ಲಿ ಮಾಡಿದ್ದಾರೆ, ಜಮ್ಮು ಕಾಶ್ಮೀರದಲ್ಲಿ ಮಾಡಿದ್ದಾರೆ, ಅರುಣಾಚಲ ಪ್ರದೇಶದಲ್ಲಿ ಮಾಡಿದ್ದಾರೆ, ಗೋವಾದಲ್ಲಿ ಮಾಡಿದ್ದಾರೆ. ಇಡೀ ದೇಶಕ್ಕೆ ಅವರ ಸೇವೆ ಸಿಗುವಂತಹ ದಿವಸಗಳು ಮುಂದಿನ ದಿನಗಳಲ್ಲಿ ಬರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸಿ, ನಾನು ಅವರಿಗೆ ಸನ್ಮಾನ ಮಾಡುವಾಗ ದೊಡ್ಡ ದೊಡ್ಡ ಡಬ್ಬಿ ಕೊಟ್ಟೆ, ಅದರಲ್ಲಿ ಗಣೇಶನ ವಿಗ್ರಹ ಮತ್ತೆ ಕೃಷ್ಣನ ವಿಗ್ರಹ ಮಾತ್ರ ಇರುವುದೆಂಬತಕ್ಕಂಥ ಸ್ಪಷ್ಟೀಕರಣವನ್ನು ಕೂಡ ಈ ಸಂದರ್ಭದಲ್ಲಿ ಕೊಡುತ್ತಾ.